ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. P M A Kannada YouTube ಚಾನಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ನಾನು ಶಿವರಾಜ್. ಇವತ್ತಿನ ಒಂದು ವಿಡಿಯೋದಲ್ಲಿ ನಾನು ನಿಮಗೆ ಮಂಡ್ಯ ಕೋಆಪರೇಟಿವ್ ಬ್ಯಾಂಕ್ ಅಂದರೆ ಮಂಡ್ಯ ಡಿ ಸಿ ಸಿ ಬ್ಯಾಂಕ್ನಲ್ಲಿ ಖಾಲಿ ಇರುವಂಥ ಹುದ್ದೆಗಳಿಗೆ ನಿಮಗೆ ಒಂದು ರೆಕ್ರೂಟ್ಮೆಂಟ್ ನೇಮಕಾತಿಗಳನ್ನ ಒಂದು ಹೊರಡಿಸಿರುವಂಥದ್ದು. ಈ ಒಂದು ನೇಮಕಾತಿಗೆ ಸಂಬಂಧಪಟ್ಟಂತೆ ನಿಮ್ಮ ಒಂದು ಏಜ್ ಆಗಿರ್ಬೋದು, ನಿಮ್ಮ ಒಂದು ವಿದ್ಯಾರ್ಹತೆ ಆಗಿರ್ಬೋದು, ನೀವೆಷ್ಟು ಫೀಸ್ನ ಕಟ್ಟಬೇಕಾಗತ್ತೆ, ಮತ್ತು ಅಪ್ಲಿಕೇಶನ್ ಹಾಕೋದಕ್ಕೆ ಕೊನೆ ದಿನಾಂಕ ಯಾವಾಗ ಅನ್ನುವಂಥ ಸಂಪೂರ್ಣ ಮಾಹಿತಿನ ನಾನು ನಿಮಗೆ ಈ ಒಂದು ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಹೋಗ್ತೀನಿ. ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡಲೇ ನಮ್ಮ P M A Kannada YouTube ಚಾನಲ್ನ ಸಬ್ಸ್ಕ್ರೈಬ್ ಆಗಿ ಫ್ರೆಂಡ್ಸ್. ಬನ್ನಿ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಮೊದಲನೇದಾಗಿ ನೀವು ಒಂದು ಒಂದು ಮಂಡ್ಯ D C C bank website ಏನಿದೆ, Mandya D C C bank dot com ಅಂತ ಏನಿದೆ, ಈ ಒಂದು ವೆಬ್ಸೈಟಿಗೆ ಬರಬೇಕಾಗತ್ತೆ. ವೆಬ್ಸೈಟಿಗೆ ಬರ್ತಿದ್ದಂಗೆ ನೀವು ನೋಡ್ಕೋಬೋದು ಇಲ್ಲಿ ಇಲ್ಲಿ Mandya D C C bank recruitment ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಅಂತ ಏನು ಕಾಣ್ತಾ ಇದೆ, ಈ ಒಂದು ರಿಕ್ರೂಟ್ಮೆಂಟ್ ಆಗಿರುವಂಥದ್ದು ನಿಮಗೆ ಇಲ್ಲೇ ತೋರಿಸ್ತೀನಿ ನೋಡಿ ಒಂದೊಂದಾಗಿ. ನೀವು ನೀವು ಇದ್ರ ಮೇಲೆ ಕ್ಲಿಕ್ ಮಾಡ್ತು ಅಂತಂದರೆ ನಿಮಗೆ ಡೈರೆಕ್ಟಾಗಿ ಓಕೆ ನೀವು ಇದ್ರ ಮೇಲೆ ಕ್ಲಿಕ್ ಮಾಡ್ತು ಅಂತಂದರೆ ನಿಮಗೆ ಡೈರೆಕ್ಟಾಗಿ ನೋಡಿ ಈ ಥರ ಒಂದು ಪೇಜ್ ಬರುತ್ತೆ. ಈ ರೀತಿ ಒಂದು ಮಂಡ್ಯ ಜಿಲ್ಲಾ ಸಹಕಾರ ಕೇಂದ್ರ ಬ್ಯಾಂಕ್ ನಿಯಮಿತ ಡಾಟ್ ಮಂಡ್ಯ ಅಂತ ಏನಿದೆ, ಸೊ ಈ ಒಂದು ಮಂಡ್ಯ ಡಿ ಸಿ ಸಿ ಬ್ಯಾಂಕಲ್ಲಿ ರಿಕ್ರೂಟ್ಮೆಂಟ್ ಇರುವಂಥದ್ದು. ಅದು ಯಾವ ರೀತಿ ನಿಮಗೆ ಒಂದು ಅಧಿಸೂಚನೆ ಏನಿದೆ, ನೀವು ನೋಟಿಫಿಕೇಷನ್ ಏನಿದೆ, ಇಲ್ಲಿ ಕ್ಲಿಕ್ ಮಾಡಿದ್ರೆ ನಿಮಗೆ ನೋಟಿಫಿಕೇಷನ್ ಬರುವಂಥದ್ದು. ಆ ನೋಟಿಫಿಕೇಷನಲ್ಲಿ ಏನೇನಿದೆ ಅಂತ ನಾನು ನಿಮಗೆ ಮೊದಲನೇದಾಗಿ ತಿಳಿಸ್ಕೊಡ್ತಾ ಹೋಗ್ತೀನಿ, ನೋಡ್ಕೊಳ್ಳಿ. ನಿಮಗೆ ಒಂದು ದಿನಾಂಕ ಬಂದು ಹದಿನೆಂಟು ಒಂದು ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಆಗಿರುತ್ತೆ ಈ ಒಂದು ಅಧಿಸೂಚನೆಯನ್ನು ಪ್ರಕಟ ಮಾಡಿರುವಂಥದ್ದು. ನೀವು ಎಲ್ಲಿ ಅರ್ಜಿನ ಹಾಕಬೇಕು ಅಂತಂದರೆ ನೋಡ್ಕೋಬೋದು, W W W dot Mandya D C C bank dot com ಅಂತ ಏನಿದೆ ಈ ಒಂದು ವೆಬ್ಸೈಟ್ ಮೂಲಕ ನೀವು ಅರ್ಜಿನ ಹಾಕೋಬೇಕಾಗತ್ತೆ. ನಿಮಗೆ ಟೋಟಲ್ ಹುದ್ದೆ ಬಂದು ನಿಮಗೆ ತೊಂಬತ್ತ ಮೂರು ಹುದ್ದೆಗಳಾಗಿರುವಂಥದ್ದು. ಎಲ್ಲ ಸೇರಿ ನಿಮಗೆ ಒಂದು ತೊಂಬತ್ತ್ಮೂರು ಹುದ್ದೆ ಆಗಿರುತ್ತೆ. ಯಾವ್ಯಾವೆಲ್ಲ ಹುದ್ದೆಯಲ್ಲಿ ನಿಮಗೆ ಇರುತ್ತೆ ಅನ್ನುವಂಥದ್ದನ್ನ ನಾನು ನಿಮ್ಗೆ ತಿಳಿಸ್ಕೊಡ್ತಾ ಹೋಗ್ತೀನಿ ನೋಡಿ. ಮೊದಲನೇದಾಗಿ ನಿಮಗೆ ಒಂದು ಜೂನಿಯರ್ ಅಸಿಸ್ಟೆಂಟ್ ಅಂದರೆ ಕಿರಿಯ ಸಹಾಯಕರು ಅಂತ ಏನಿದೆ, ಈ ಒಂದು ಜೂನಿಯರ್ ಅಸಿಸ್ಟೆಂಟ್ ಹುದ್ದೆಗೆ ನಿಮಗೆ ಒಟ್ಟು ಟೋಟಲ್ ನಿಮಗೆ ಎಪ್ಪತ್ತು ಹುದ್ದೆಗಳಿರುವಂಥದ್ದು. ಈ ಒಂದು ಹುದ್ದೆಗಳಿಗೆ ನಿಮಗೆ ವೇತನ ಶ್ರೇಣಿ ನೋಡ್ಕೋಬೋದು, ಮೂವತ್ತು ಸಾವಿರದ ಮುನ್ನೂರ ಐವತ್ತು ರೂಪಾಯಿಂದ ಹಿಡಿದು ಐವತ್ತೆಂಟು ಸಾವಿರದ ಇನ್ನೂರ ಐವತ್ತು ರೂಪಾಯಿ ತನಕ ನಿಮಗೆ ಒಂದು ವೇತನ ಶ್ರೇಣಿ ಅಂದರೆ ನಿಮಗೆ ಸ್ಯಾಲ್ರಿ ಸಿಗ್ತಾ ಹೋಗುವಂಥದ್ದು. ನಿಮಗೆ ಆ ಒಂದು ಏನಿದೆ ಒಂದು ಮೀಸಲಾತಿ ಏನಿದೆ, ಆ ಮೀಸಲಾತಿಗೆ ಸಂಬಂಧಪಟ್ಟಂಗೆ ನಿಮಗೆ ಪೂರ್ತಿಯಾಗಿ ನಿಮಗೆ ಸಾಮಾನ್ಯ ವರ್ಗ ಮತ್ತು ಮಹಿಳಾ ಅಭ್ಯರ್ಥಿ, ಗ್ರಾಮೀಣ ಅಭ್ಯರ್ಥಿ, ಅಂಗವಿಕಲ ಅಭ್ಯರ್ಥಿ, ಮಾಜಿ ಸೈನಿಕ ಅಭ್ಯರ್ಥಿ, ಕನ್ನಡ ಮಾಧ್ಯಮದಲ್ಲಿ ಓದಿರುವಂಥ ಅಭ್ಯರ್ಥಿಗಳು, ಯೋಜನಾ ನಿರಾಶ್ರಿತ ಅಭ್ಯರ್ಥಿಗಳು ಮತ್ತು ತೃತೀಯ ಲಿಂಗ ಅಭ್ಯರ್ಥಿಗಳು, ಮತ್ತು ಒಟ್ಟು ನಿಮಗೆ ಎಷ್ಟು ಒಂದು ಖಾಲಿ ಇರುವಂಥದ್ದು, ಮತ್ತು ಯಾವ್ಯಾವ ಒಂದು ಸಮುದಾಯಗಳಿಗೆ, ಸಾಮಾನ್ಯ ವರ್ಗಕ್ಕ, ಇಲ್ಲ ಪರಿಶಿಷ್ಟ ಜಾತಿ ವರ್ಗಕ್ಕ, ಇಲ್ಲ ಪರಿಶಿಷ್ಟ ಪಂಗಡ ವರ್ಗಕ್ಕ, ಇಲ್ಲ ಪ್ರವರ್ಗ ಒಂದು, ಪ್ರವರ್ಗ ಎರಡು ಎ, ಮೂರು ಎ, ಮೂರು ಎ ಎಲ್ಲ ಪ್ರತಿಯೊಂದನ್ನು ಸಹ ನಿಮಗೆ ಇಲ್ಲೇ ಮೆನ್ಷನ್ ಮಾಡಿರುವಂಥದ್ದು. ಇದನ್ನು ನಾನು ನಿಮಗೆ ನಮ್ಮ ಒಂದು Telegram ಚಾನಲ್ ಏನಿದೆ, ಸೊ ಡಿಸ್ಕ್ರಿಪ್ಷನಲ್ಲಿ Telegram ಚಾನಲ್ ಇರುತ್ತೆ, ಅದಕ್ಕೆ ಜಾಯ್ನ್ ಆಗಿ ಜಾಯ್ನ್ ಆದಮೇಲೆ ನಿಮಗೆ ಫುಲ್ ನೋಟಿಫಿಕೇಷನ್ ಏನಿದೆ ಈ ಫುಲ್ ನೋಟಿಫಿಕೇಷನ್ನ ನಿಮಗೆ ಅಲ್ಲಿ ಹಾಕ್ತಾ ಹೋಗ್ತೀವಿ, ನೀವು ನೋಡ್ಕೋಬೋದು.
ಈ ಒಂದು ಜೂನಿಯರ್ ಹುದ್ದೆಗೆ ನೀವು ಎಜುಕೇಷನ್ನ ಏನು ಮಾಡಿರಬೇಕು ಅಂತಂದರೆ ಇಲ್ಲಿ ನೋಡ್ಕೋಬೋದು, ದ್ವಿತೀಯ ಪಿ ಯು ಸಿಯಲ್ಲಿ ನೀವು ಉತ್ತೀರ್ಣ ಆಗಿರ್ಬೇಕು. ಅಂದರೆ ಸೆಕೆಂಡ್ ಪಿ ಯು ಸಿ ಏನಿದೆ, ಸೊ ಆ ಒಂದು ಸೆಕೆಂಡ್ ಪಿ ಯು ಸಿನ ನೀವು ಕಂಪ್ಲೀಟ್ ಮಾಡಿರಬೇಕಾಗತ್ತೆ. ಮತ್ತು ಕನ್ನಡನ ನೀವು ಓದೋದಕ್ಕೆ ಮತ್ತು ಆ ಒಂದು ಕನ್ನಡದ ಜೊತೆ ಜೊತೆಗೆ ನಿಮಗೆ ಆ ಒಂದು ಕನ್ನಡದ ಜ್ಞಾನ ಬರೆಯುವಂಥದ್ದು ಇದೆಲ್ಲ ನೀವು ಸ್ಪಷ್ಟವಾಗಿ ನೀವು ಮಾತಾಡಬೇಕು. ಸೊ ಮತ್ತು ನೀವು ಮಾತಾಡಿರುವಂಥ ಅರ್ಥ ಮಾಡ್ಕೋಬೇಕು. ಇದ್ರ ಜೊತೆಗೆ ನಿಮಗೆ ಕಂಪ್ಯೂಟರ್ ಆಪ್ರೇಷನ್ ಮತ್ತು ಕಂಪ್ಯೂಟರ್ ಜ್ಞಾನ ಏನಿದೆ, ಸೊ ಕಂಪ್ಯೂಟರ್ದು ನಾಲೆಜು ಸಹ ನಿಮ್ಗೆ ಇರಬೇಕಾಗತ್ತೆ. ಇದಿಷ್ಟು ಅಂತ ಇತ್ತು ಅಂತಲೇ ನೀವು ಜೂನಿಯರ್ ಅಸಿಸ್ಟೆಂಟ್ ಹುದ್ದೆಗೆ ನೀವು ಅರ್ಜಿನ ಹಾಕೋಬೋದಾಗಿರುತ್ತೆ. ಇನ್ನು ಎರಡನೇದು ಬಂದು ನಿಮಗೆ ನೋಡ್ಕೋಬೋದು, ವಾಹನ ಚಾಲಕರು ಅಂದರೆ ಡ್ರೈವರ್ಸ್ ಅಂತ ಏನಿದೆ, ಈ ಒಂದು ಡ್ರೈವರ್ಸ್ ಪೋಸ್ಟ್ ಆಗಿರುವಂಥದ್ದು. ಈ ಒಂದು ಡ್ರೈವರ್ ಪೋಸ್ಟು ನಿಮಗೆ ಎರಡು ಹುದ್ದೆಗಳು ಖಾಲಿ ಇರುವಂಥದ್ದು ನಿಮಗೆ ಪೋಸ್ಟ್ಗಳು. ಈ ಒಂದು ಡ್ರೈವರ್ ಪೋಸ್ಟ್ಗೆ ಎಷ್ಟು ಸ್ಯಾಲ್ರಿ ಇರುತ್ತೆ ಅಂತಂದರೆ ನಿಮಗೆ ಇಪ್ಪತ್ತೇಳು ಸಾವಿರದ ಆರುನೂರ ಐವತ್ತು ರೂಪಾಯಿಯಿಂದ ಹಿಡಿದು ಐವತ್ತೆರಡು ಸಾವಿರದ ಆರುನೂರ ಐವತ್ತು ರೂಪಾಯಿ ತನಕ ನಿಮಗೆ ಸ್ಯಾಲ್ರಿ ಸಿಗ್ತಾ ಇರುವಂಥದ್ದು. ಸೊ ಹುದ್ದೆಗಳನ್ನ ನೀವು ನೋಡ್ಕೋಬೋದು. ಇಲ್ಲಿ ಸಾಮಾನ್ಯ ಅಭ್ಯರ್ಥಿ ಮತ್ತು ಪರಿಶಿಷ್ಟ ಜಾತಿ ಅಭ್ಯರ್ಥಿಗಳಿಗೆ ಒಂದೊಂದು ಪೋಸ್ಟ್ಗಳು ನಿಮಗೆ ಇರುವಂಥದ್ದು. ಈ ಒಂದು ಪೋಸ್ಟ್ಗಳನ್ನ ನೀವು ನೋಡಿಕೊಂಡು ಅರ್ಜಿಗಳನ್ನ ಹಾಕೋಬೋದಾಗಿರುತ್ತೆ. ಇದಕ್ಕೆ ನೀವು ಒಂದು ಡ್ರೈವರ್ ಪೋಸ್ಟ್ಗೆ ನೀವು ಏನು ಎಜುಕೇಷನ್ನ ಮಾಡಿರಬೇಕಾಗತ್ತೆ ಅಂದರೆ ಎಸ್ ಎಸ್ ಎಲ್ ಸಿನ ನೀವು ಪಾಸಾಗಿರಬೇಕಾಗತ್ತೆ. ಪಾಸಾಗಿದ್ದು ನೀವು ಕನ್ನಡನ ನಿಮಗೆ ಒಂದು ಬಾ ಕನ್ನಡ ಭಾಷೆಯನ್ನು ನಿಮಗೆ ಓದೋಕ್ಕೆ ಬರಬೇಕು. ಮತ್ತು ಒಂದು ನಿಮ್ಮ ಹತ್ರ ಡ್ರೈವಿಂಗ್ ಲೈಸೆನ್ಸ್ ಏನಿದೆ, ಈ ಒಂದು ಡ್ರೈವಿಂಗ್ ಲೈಸೆನ್ಸ್ನ ಹೊಂದಿರಬೇಕಾಗತ್ತೆ. ಅದಕ್ಕೆ ಸಂಬಂಧಪಟ್ಟಂತೆ ಸಂ ಸಂಕ್ಷಿಪ್ತವಾಗಿ ನಾನು ನಿಮಗೆ ಕೆಳಗಡೆ ಹೇಳ್ತಾ ಹೋಗ್ತೀನಿ ಡೀಟೇಲ್ ಆಗಿ ನಿಮಗೆ. ಇನ್ನು ಮೂರನೇ ಪೋಸ್ಟ್ ಬಂದು ನಿಮಗೆ ಅಟೆಂಡರ್ ಪೋಸ್ಟ್ ಆಗಿರುತ್ತೆ. ಈ ಒಂದು ಅಟೆಂಡರ್ ಪೋಸ್ಟು ನಿಮಗೆ ಟೋಟಲ್ ಇಪ್ಪತ್ತೊಂದು ಪೋಸ್ಟ್ಗಳು ನಿಮಗೆ ಖಾಲಿ ಇರುವಂಥದ್ದು. ಸೊ ಖಾಲಿ ಇರುವಂಥ ಹುದ್ದೆಗಳಿಗೆ ಈ ಒಂದು ಇಪ್ಪತ್ತೊಂದು ಪೋಸ್ಟ್ ಏನಿದೆ, ಇದಕ್ಕೆ ನಿಮಗೆ ಒಂದು ವೇತನ ಸ್ಯಾಲ್ರಿ ಎಷ್ಟು ಸಿಗುತ್ತೆ ಅಂತಂದರೆ ಇಪ್ಪತ್ತ್ಮೂರು ಸಾವಿರದ ಐನೂರು ರೂಪಾಯಿಂದ ಹಿಡಿದು ನಲವತ್ತೇಳು ಸಾವಿರದ ಆರುನೂರ ಐವತ್ತು ರೂಪಾಯಿ ತನಕ ನಿಮಗೆ ಸ್ಯಾಲ್ರಿ ಸಿಗುತ್ತೆ ಅಂತಲೇ ಹೇಳ್ಕೊಬೋದು. ಟೋಟಲ್ ಆಗಿ ನಿಮ್ಗೆ ಏನು ಇಪ್ಪತ್ತೊಂದು ಹುದ್ದೆಗಳಿದೆ ಇಲ್ಲೆಲ್ಲ ಚೆಕ್ ಮಾಡ್ಕೋಬೋದು ನೀವು. ಯಾವ ಒಂದು ಸಾಮಾನ್ಯ ವರ್ಗಕ್ಕೆ ಮತ್ತು ಪರಿಶಿಷ್ಟ ಜಾತಿ, ಪಂಗಡ, ಪ್ರವರ್ಗ ಒಂದು, ಎರಡು ಇದೆಲ್ಲ ಏನಿದೆ ಇದನ್ನೆಲ್ಲ ನೋಡ್ಕೋಬೋದು. ಯಾವ್ಯಾವ ಹುದ್ದೆಗಳಿಗೆ ಎಷ್ಟೆಷ್ಟಿದೆ ಅನ್ನುವಂಥದ್ದನ್ನ ಕಂಪ್ಲೀಟಾಗಿ ನಿಮಗೆ ತೋರಿಸ್ತಾ ಇದ್ದೀನಿ. ಇಲ್ಲೂ ಸಹ ನೋಡ್ಕೋಬೋದು. ನಿಮಗೆ ಎಷ್ಟು ನೀಟಾಗಿ ಇನ್ನೂ ಡೀಟೇಲ್ ಆಗಿ ಬೇಕು ಅನ್ನೋ ಪಾಸ್ ಮಾಡೋರು ನೋಡ್ಕೊಳ್ಳಿ, ಇಲ್ಲ ನಮ್ಮ Telegram ಲ್ಲಿ ಈ ಒಂದು ನೋಟಿಫಿಕೇಷನ್ ಹಾಕಿರ್ತೀನಿ, ಚೆಕ್ ಮಾಡ್ಕೋಬೋದು. ಈ ಒಂದು ಪೋಸ್ಟ್ಗೆ ನಿಮಗೆ ಒಂದು ಶೈಕ್ಷಣಿಕವಾಗಿ ನೀವು ವಿದ್ಯಾರ್ಥಿ ಏನಿರಬೇಕು ಅಂದರೆ, ಏನು ಓದಿರಬೇಕು ಅಂತಂದರೆ ನೀವು ಎಸ್ ಎಸ್ ಎಲ್ ಸಿಲಿ ನೀವು ಪಾಸ್ ಆಗಿರಬೇಕಾಗತ್ತೆ. ಕನ್ನಡವನ್ನು ಮತ್ತು ಒಂದು ಭಾಷೆಯಾಗಿ ಓದಿರಬೇಕು. ನೀವು ಒಂದು ಫಸ್ಟ್ ಲ್ಯಾಂಗ್ವೇಜ್, ಸೆಕೆಂಡ್ ಲ್ಯಾಂಗ್ವೇಜ್ ಅಂತ ಏನಿದೆ, ಸೊ ಅದರಲ್ಲಿ ನೀವು ಕನ್ನಡನ ಮಸ್ಟ್ ಆ್ಯಂಡ್ should ನೀವು ಎಜುಕೇಷನ್ ಮಾಡಿರಬೇಕಾಗತ್ತೆ. ಮಾಡಿರುವಂಥವ್ರು ಮಾತ್ರನೇ ಇದಕ್ಕೆ ಎಲಿಜಿಬಲ್ ಆಗ್ತಾರೆ, ಅರ್ಹತೆನ ಪಡ್ಕೋತಾರೆ. ಇಲ್ಲ ಅಂತಂದರೆ ನೀವು ಅರ್ಜಿನ ಹಾಕೋಕೋಬೇಡಿ. ಸೊ ಇದನ್ನು ನಿಮಗೆ ಅಲ್ಲೇ ರಿಜೆಕ್ಟ್ ಮಾಡ್ತಾರೆ ಅಂತಲೇ ಹೇಳ್ಬೋದು. ಸೊ ನೀವು ಒಂದು ಕೊನೆ ದಿನಾಂಕ ಯಾವಾಗಿದೆ ಆವಾಗ ನೋಡಿಕೊಂಡು ನೀವು ಅರ್ಜಿನ ಸಲ್ಲಿಸ್ಕೋಬೋದು. ಅದು ಯಾವ ರೀತಿ ನಿಮಗೆ ಕೊನೆ ದಿನ ಇದೆ ಯಾವತ್ತು ಅಂತಲೂ ನಾನು ನಿಮ್ಗೆ ತಿಳಿಸ್ಕೊಡ್ತಾ ಹೋಗ್ತೀನಿ. ನೀವು ಇಲ್ಲಿ ಇಲ್ಲೆಲ್ಲ ಫುಲ್ ಫಾರ್ಮ್ಸ್ಗಳನ್ನ ನೋಡ್ಕೋಬೋದು. ನಿಮಗೆ ಜಿ ಎಮ್ ಅಂದರೆ ಏನು, ಎಸ್ ಸಿ ಅಂದ್ರೇನು, ಎಸ್ ಟಿ ಅಂದ್ರೇನು, ಸಿ ಒನ್ ಅಂದ್ರೇನು, two A, two B, three A, three B ಅನ್ನೋ ರೂರಲ್ಲು, ಮತ್ತು P H, X M P, so K M S, P D P, T D ಅಂತ ಏನಿದೆ ಇದಿಷ್ಟು ನಿಮಗೆ ಒಂದು ಈ ಒಂದು ಏನು ನಿಮಗೆ ಕೊಟ್ಟಿದ್ದಾರೆ ಈ ಜಿ ಎಮ್ ಅಂದರೆ ಏನು ಅನ್ನುವಂಥ ಸಂಪೂರ್ಣ ಮಾಹಿತಿ ಏನಿರುತ್ತೆ ಇದನ್ನೇ ಇಲ್ಲಿರುತ್ತೆ. ನಿಮಗೆ ಆ ಪದಗಳ ಅರ್ಥಗಳನ್ನ ನಿಮಗೆ ತಿಳಿಸ್ಕೊಟ್ಟಿದ್ದಾರೆ, ಅದನ್ನು ನೀವು ಓದ್ಕೋಬೋದು. ಓದ್ಕೊಂಡು ನೀವು ಅರ್ಜಿನ ಹಾಕೋಬೋದಾಗಿರುತ್ತೆ.
ಜೊತೆಗೆ ನಿಮಗೆ ಮೇನ್ ಮೇನ್ ಆದಂಥ ಒಂದು ಸೂಚನೆಗಳನ್ನ ನೀಡಿದ್ದಾರೆ. ನೀವು ಆನ್ಲೈನಲ್ಲೇ ನೀವು ಅಪ್ಲಿಕೇಶನ್ನ ಹಾಕಲೇಬೇಕು, ನೀವು ಆಫ್ಲೈನ್ ಮೂಲಕ ಯಾವುದೇ ರೀತಿ ಹಾಕೋಕ್ಕಾಗೋದಿಲ್ಲ. ಹಾಗಾಗಿ ನೀವು ಆನ್ಲೈನಲ್ಲೇ ನೀವು ಅರ್ಜಿನ ಸಲ್ಲಿಸ್ಕೋಬೋದು. ಮತ್ತು ನೀವು ಒಂದಕ್ಕಿಂತ ಅರ್ಜಿಗಳನ್ನ ಸಲ್ಲಿಸಿದ್ರೆ ನೀವು ಒಂದು ಯಾವ ಅರ್ಹತೆ ಅರ್ಜಿನ ತೊಗೊಂಡಿರ್ತೀರ ಅಂಥದ್ದನ್ನು ಮಾತ್ರನೇ ನಿಮಗೆ ಒಂದು ಕನ್ಸಿಡರ್ ಮಾಡ್ತಾರೆ, ಇಲ್ಲಾಂದರೆ ಕನ್ಸಿಡರ್ ಮಾಡೋದಿಲ್ಲ. ಹಾಗಾಗಿ ನೀವು ಅರ್ಜಿನ ಆನ್ಲೈನ್ ಮೂಲಕ ಏನು ಇದು ಮಾಡಿರ್ತಾರೆ ಅದರಲ್ಲೇ ಸೂಚಿಸುವಂಥದ್ದು. ನಿಮ್ಗೆ ಅರ್ಜಿನ ಯಾವ ರೀತಿ ಹಾಕೋದು ಅಂತಲೂ ನಾನು ನಿಮಗೆ ನೆಕ್ಸ್ಟ್ ವೀಡಿಯೋದಲ್ಲಿ ತಿಳಿಸ್ಕೊಡ್ತಾ ಹೋಗ್ತೀನಿ. ಮತ್ತು ಈ ಒಂದು ಬ್ಯಾಂಕ್ದು ಏನು ನೇಮಕಾತಿಗಳು ಕೊಡ್ತಾರೆ, ಈ ಒಂದು ನೇಮಕಾತಿಗಳನ್ನ ಯಾವಾಗ ಬೇಕಾದ್ರೂ ಅವರು ರದ್ದು ಮಾಡ್ಕೋಬೋದು ಅನ್ನೋಂಥ ಸಂಪೂರ್ಣ ಒಂದು ಏನಿದೆ ಅದಕ್ಕೆ ಸಂಬಂಧಪಟ್ಟಂಗೆ ಪ್ರತಿಯೊಂದನ್ನು ನಿಮಗೆ ತಿಳಿಸ್ಕೊಡ್ತಾ ಹೋಗಿದ್ದಾರೆ. ನೀವು ಇದನ್ನು ಚೆಕ್ ಮಾಡ್ಕೋಬೋದು. ಮತ್ತು ನಿಮಗೆ ಮೇಯ್ನಾಗಿ ಬಂದು ನಿಮಗೆ ಒಂದು ಈ ಒಂದು ಅರ್ಜಿನ ಸಲ್ಲಿಸೋದಕ್ಕೆ ಈ ಒಂದು ನಿಮಗೆ ಒಂದು ನಿಗದಿತ ಅರ್ಜಿ ಶುಲ್ಕ ಅಂದರೆ ನೀವು ಈ ಒಂದು ಹುದ್ದೆಗಳೇನಿದೆ ಈ ಒಂದು ಹುದ್ದೆಗಳಿಗೆ ನಿಮಗೆ ಎಷ್ಟು ಫೀಸ್ ಇರುತ್ತೆ ಅಂತಂದರೆ ಅಪ್ಲಿಕೇಶನ್ ಫೀಸು ನೋಡ್ಕೋಬೋದು. ನಿಮಗೆ ಒಂದು ಸಾಮಾನ್ಯ ಅರ್ಹತೆ ಇರುವಂಥವ್ರು ಪ್ರವರ್ಗ ಎರಡು, two B, three A, three B ಈ ಒಂದು ವರ್ಗಗಳಿಗೆ ಸೇರಿರುವಂಥವ್ರು ಒಂದು ಸಾವಿರದ ಐನೂರು ರೂಪಾಯಿ ನಿಮಗೆ ಒಂದು ಅರ್ಜಿ ಶುಲ್ಕ ಇರುವಂಥದ್ದು. ಮತ್ತು ನಿಮಗೆ ಒಂದು ಪರಿಶಿಷ್ಟ ಜಾತಿ ಪಂಗಡ ಮತ್ತು ಪ್ರವರ್ಗ ಒಂದು ಮಾಜಿ ಸೈನಿಕರು ಯಾರಿದ್ದಾರೆ ಅಂಥವ್ರಿಗೆ ನಿಮಗೆ ಏಳ್ನೂರ ಐವತ್ತು ರೂಪಾಯಿಗಳು ನಿಮಗೆ ಒಂದು ಅರ್ಜಿ ಶುಲ್ಕ ಇರುವಂಥದ್ದು. ಈ ಒಂದು ಅರ್ಜಿ ಶುಲ್ಕನ ನೀವು ಕ್ರೆಡಿಟ್ ಕಾರ್ಡ್ ಆಗಿರ್ಬೋದು, ನೆಟ್ ಬ್ಯಾಂಕಿಂಗ್ ಆಗಿರ್ಬೋದು, ಡೆಬಿಟ್ ಕಾರ್ಡ್ ಆಗಿರ್ಬೋದು, ಯು ಪಿ ಐ ಮೂಲಕ ಆಗಿರ್ಬೋದು, ಪ್ರತಿಯೊಂದು ಇದರಲ್ಲೂ ಸಹ ನೀವು ಪೇಮೆಂಟ್ನ ಮಾಡ್ಬೋದು. ಅದಕ್ಕೆ ಆದಂಥ ಒಂದು ಗೇಟ್ವೇ ಇರುತ್ತೆ, ಗೇಟ್ವೇ ಚಾರ್ಜಸ್ನು ಕೊಟ್ಟು ನೀವು ಅರ್ಜಿನ ಸಲ್ಲಿಸ್ಕೋಬೋದು. ಜೊತೆಗೆ ಆ ಪೇಮೆಂಟು ನಿಮಗೆ ಹದಿನಾರು ನೋಡ್ಕೋಬೋದು, ನಿಮಗೆ ಹದಿನಾರು ಎರಡು ಎರಡು ಸಾವಿರದ ಇಪ್ಪತ್ತ್ನಾಲ್ಕು ರಾತ್ರಿ ಹನ್ನೊಂದು ಐವತ್ತೊಂಬತ್ತರ ತನಕ ನಿಮಗೆ ಟೈಮ್ ಇರುತ್ತೆ. ಅಷ್ಟರಲ್ಲಿ ನೀವು ಆ ಒಂದು ಪೇಮೆಂಟ್ನ ಮಾಡಬೇಕಾಗತ್ತೆ. ನೀವು ಯಾವುದೇ ರೀತಿ D D, postal order, money order ಇವುಗಳ ಮೂಲಕ ನಿಮಗೆ ಅರ್ಜಿ ಒಂದು ಪೇಮೆಂಟ್ ಮಾಡೋದಕ್ಕೆ ಅವಕಾಶನ ಕೊಟ್ಟಿಲ್ಲ. ಸೊ ನಿಮಗೆ ಆನ್ಲೈನ್ ಮೂಲಕ ಮಾತ್ರನೇ ನೀವು ಅರ್ಜಿನ ಸಲ್ಲಿಸ್ಕೋಬೋದಾಗಿರುತ್ತೆ. ಇನ್ನು ನಿಮಗೆ ಒಂದು ವಯೋಮಿತಿ, ನೀವು ಎಷ್ಟು ನಿಮಗೆ ವಯಸ್ಸಾಗಿರಬೇಕು ಈ ಒಂದು ಅಪ್ಲಿಕೇಶನ್ ಹಾಕೋದಕ್ಕೆ ಅಂತಂದರೆ ನೋಡ್ಕೋಬೋದು. ನಿಮಗೆ ಸಾಮಾನ್ಯ ವರ್ಗದವ್ರಿಗೆ ಕನಿಷ್ಠ ಹದಿನೆಂಟು ವರ್ಷ, ಗರಿಷ್ಠ ಮೂವತ್ತೈದು ವರ್ಷ ಇರುವಂಥದ್ದು. ಸೊ ನಿಮಗೆ two A, two B, three A, three B ಅನ್ನುವಂಥ ಮೀಸಲಾತಿ ಏನಾದ್ರು ತಗೋತೀನಿ ಅಂತಂದರೆ ಕನಿಷ್ಠ ಹದಿನೆಂಟು ವರ್ಷ, ಗರಿಷ್ಠ ಮೂವತ್ತ ಎಂಟು ವರ್ಷಗಳಾಗಿರುತ್ತೆ. ಸೊ ಮೂರು ವರ್ಷ ನಿಮಗೆ ಜಾಸ್ತಿ ಇರುತ್ತೆ. ಮತ್ತು ಪರಿಶಿಷ್ಟ ಪರ ಜಾತಿ ಮತ್ತು ಪರಿಶಿಷ್ಟ ಪಂಗಡ ಪ್ರವರ್ಗ ಒಂದು ಈ ಒಂದು ಇರುವಂಥವ್ರಿಗೆ ಸಮುದಾಯದವ್ರಿಗೆ ಕನಿಷ್ಠ ಹದಿನೆಂಟು ವರ್ಷ ಮತ್ತು ಗರಿಷ್ಠ ನಲವತ್ತು ವರ್ಷ ನಿಮಗೆ ಇರುವಂಥದ್ದು. ಸೊ ಏಜ್ ರಿಲ್ಯಾಕ್ಸೇಷನ್ನು ನಿಮಗೆ ಸಿಗ್ತಾ ಹೋಗುತ್ತೆ ಅಂತಲೇ ಹೇಳ್ಬೋದು. ಮತ್ತು ನಿಮಗೆ ಒಂದು ವಯಸ್ಸಿನ ಸಡಿಲಿಕೆಯಲ್ಲಿ ನಿಮಗೆ ಮಾಜಿ ಸೈನಿಕರಾಗಿದ್ದರೆ ಅವರು ಮಿಲಿಟ್ರಿಲಿ ಎಷ್ಟು ವರ್ಷಗಳು ಸೇವೆ ಸಲ್ಲಿಸಿರ್ತಾರೆ ಅಷ್ಟು ವರ್ಷಗಳ ಅವ್ರಿಗೆ ಒಂದು ವಯಸ್ಸಿನ ಸಡಿಲಿಕೆ ಸಿಗ್ತಾ ಹೋಗುತ್ತೆ ಅಂತಲೇ ಹೇಳ್ಬೋದು. ಇನ್ನು ನಿಮಗೆ ಅರ್ಜಿ ಸಲ್ಲಿಸುವಂಥ ವಿಧಾನ ನಿಮಗೆ ನಾನು ಮೊದಲೇ ಹೇಳ್ದಂಗೆ W W W dot Mandya D C C bank dot com ಈ ಒಂದು ವೆಬ್ಸೈಟ್ಗೆ ನೀವು ಹೋಗ್ತೀವಿ ಅಂದರೆ ನೀವು ಡೈರೆಕ್ಟಾಗಿ ಅಲ್ಲಿ ರಿಕ್ರೂಟ್ಮೆಂಟ್ ಇರುತ್ತೆ, ಅದ್ರ ಮೇಲೆ ಕ್ಲಿಕ್ ಮಾಡಿ ನೀವು ಡೈರೆಕ್ಟಾಗಿ ಅರ್ಜಿನ ಸಲ್ಲಿಸ್ಕೋಬೋದು. ಆ ಒಂದು ಅರ್ಜಿನ ಸಲ್ಲಿಸೋಕ್ಕೆ ನಿಮಗೆ ಪ್ರಾರಂಭದ ದಿನಾಂಕ ನೋಡ್ಕೋಬೋದು, ಹದಿನೆಂಟು ಒಂದು ಎರಡು ಸಾವಿರದ ಇಪ್ಪತ್ನಾಲ್ಕರಿಂದ ಸ್ಟಾರ್ಟ್ ಆಗುತ್ತೆ. ಅರ್ಜಿ ಸಲ್ಲಿಸೋಕ್ಕೆ ನಿಮಗೆ ಕೊನೆ ದಿನಾಂಕ ಬಂದು ಹದಿನಾರು ಎರಡು ಎರಡು ಸಾವಿರದ ಇಪ್ಪತ್ನಾಲ್ಕು ಏನಿದೆ. ಇದಿಷ್ಟು ನಿಮಗೆ ಒಂದು ಅರ್ಜಿ ಸಲ್ಲಿಸೋಕ್ಕೆ ಮತ್ತು ಅರ್ಜಿ ಕೊನೆ ದಿನಾಂಕ ಏನಿದೆ ಎರಡು ಇರುವಂಥದ್ದು. ಮತ್ತು ನಿಮ್ಗೆ ಪೇಮೆಂಟ್ ಮಾಡುವಂಥ ದಿನಾಂಕನೂ ನಿಮ್ಗೆ ಕೊಟ್ಟಿದ್ದಾರೆ ಹದಿನಾರು ಎರಡು ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಹನ್ನೊಂದು ಐವತ್ತೊಂಬತ್ತರ ತನಕ ನಿಮಗೆ ಗೇಟ್ವೇ ಓಪನ್ ಇರುತ್ತೆ. ಅಷ್ಟರಲ್ಲಿ ನೀವು ಅರ್ಜಿನ ಸ I mean ಪೇಮೆಂಟ್ನ ಮಾಡ್ಕೋಬೋದಾಗಿರುತ್ತೆ. ನೀವು ಅರ್ಜಿ ಸಲ್ಲಿಸೋಕ್ಕೂ ಮುಂಚೆ ನೀವು ಒಂದಷ್ಟು ನಿಮಗೆ ಒಂದು ಒಂದು ಸೂಚನೆಗಳು ಅಂತ ಏನಿದೆ ಈ ಸೂಚನೆಗಳು ಕೊಟ್ಟಿದ್ದಾರೆ. ಇದನ್ನೆಲ್ಲ ಒಂದ್ಸಲಿ ನೀಟಾಗಿ ಓದ್ಕೊಳ್ಳಿ, ಪ್ರಿವ್ಯೂ ಮಾಡ್ಕೊಳ್ಳಿ. ಯಾವ ರೀತಿ ಅರ್ಜಿ ಹಾಕೋದು ಮತ್ತು ಫೋಟೋ ಕಾಪಿ ಎಷ್ಟಿರಬೇಕು, ಅದ್ರ ಸೈಜ್ ಎಷ್ಟಿರಬೇಕು, ಅದ್ರ ಡಿ ಪಿ I ಎಷ್ಟಿರಬೇಕು ಅನ್ನೋಂಥ ಸಂಪೂರ್ಣ ಮಾಹಿತಿನೂ ಸಹ ನಿಮ್ಗೆ ಇಲ್ಲೆಲ್ಲ ಕೊಟ್ಟಿದ್ದಾರೆ. ಇದನ್ನು ಕಂಪ್ಲೀಟಾಗಿ ನೋಡ್ಕೋಬೋದು. ಮತ್ತು ಆಯ್ಕೆ ವಿಧಾನ ಯಾವ ರೀತಿ ಮಾಡ್ತಾರೆ ನಿಮಗೆ, ಮೊದಲನೇದಾಗಿ ಇಲ್ಲಿ ನೀವು ಅಪ್ಲಿಕೇಶನ್ ಹಾಕಾದ್ಮೇಲೆ ನಿಮಗೆ ಆಯ್ಕೆ ವಿಧಾನ ಯಾವ ರೀತಿ ಇರುತ್ತೆ ಅಂತಂದರೆ ನೋಡ್ಕೋಬೋದು. ಒಂದು ಜೂನಿಯರ್ ಅಸಿಸ್ಟೆಂಟ್ ಹುದ್ದೆ ಏನಿದೆ, ಈ ಒಂದು ಅಸಿಸ್ಟೆಂಟ್ ಹುದ್ದೆಗೆ ಲಿಖಿತ ಪರೀಕ್ಷೆಯ ಮೂಲಕ ನಿಮಗೆ ಟೋಟಲ್ ಆಗಿ ಇನ್ನೂರು ಮಾರ್ಕ್ಸ್ಗಳು ನಿಮಗೆ ಇರುವಂಥದ್ದು. ಸೊ ಲಿಖಿತ ಪರೀಕ್ಷೆ ಅಂದರೆ ನಿಮಗೆ ಎಕ್ಸಾಮ್ ಇರುತ್ತೆ. ಸೊ ಎಕ್ಸಾಮಲ್ಲಿ ನಿಮಗೆ ಯಾವ್ಯಾವ ಭಾಷೆಗೆ ಎಷ್ಟೆಷ್ಟು ಅಂಕ ಇರುತ್ತೆ ನೋಡ್ಕೋಬೋದು. ಕನ್ನಡ ಭಾಷೆ, ಇಂಗ್ಲೀಷು, ಸಾಮಾನ್ಯ ಇಂಗ್ಲೀಷು, ಸಾಮಾನ್ಯ ಜ್ಞಾನ, ಸಹಕಾರಿ ವಿಷಯ, ಭಾರತದ ಸಂವಿಧಾನ ಮತ್ತು ಸಮಾಜದ ಯುಕ್ತವಾದ ಚಟುವಟಿಕೆಗಳು ಮತ್ತು ವಸ್ತುನಿಷ್ಠ ವಿಷಯ ವಸ್ತುಗಳೇನಿದೆ. ಸೊ ಇದಕ್ಕೆ ಸಂಬಂಧಪಟ್ಟಂಗೆ ಟೋಟಲ್ ನಿಮಗೆ ಇನ್ನೂರು ಮಾರ್ಕ್ಸ್ ಇರುವಂಥದ್ದು. ನಾನು ನಿಮಗೆ ನೋಡ್ಕೋಬೋದು. ಕನ್ನಡಕ್ಕೆ ಐವತ್ತು, ಇಂಗ್ ಸಾಮಾನ್ಯ ಇಂಗ್ಲೀಷ್ಗೆ ಇಪ್ಪತ್ತೈದು, ಈ ಥರ ಇದೆ. ನೀವು ಇದನ್ನೆಲ್ಲ ಚೆಕ್ಔಟ್ ಮಾಡ್ಕೋಬೋದು ಪ್ರತಿಯೊಂದು. ಸೊ ವಿಡಿಯೋ ಜಾಸ್ತಿ ಲೆಂತ್ ಆಗುತ್ತೆ ಅನ್ನೋ ಕಾರಣಕ್ಕೆ ನಾನು ಸಿಂಪಲ್ಲಾಗಿ ಹೇಳ್ತಾ ಹೋಗ್ತಾ ಇದ್ದೀನಿ. ಸೊ ಹಾಗಾಗಿ ಈಗ ಎರಡನೇದು ಬಂದು ವಾಹನ ಒಂದು ಚಾಲಕರು ಡ್ರೈವರ್ಸ್ ಅಂತ ಏನಿದ್ರೆ ಅವ್ರಿಗೆ ಟೋಟಲ್ ಆಗಿ ನಿಮಗೆ ನೂರು ಮಾರ್ಕ್ಸ್ ಇರುವಂಥದ್ದು. ಅವ್ರಿಗೆ ಒಂದು ಕನ್ನಡ ಭಾಷೆ ಮತ್ತು ಸಾಮಾನ್ಯ ಜ್ಞಾನ ಏನಿದೆ ಈ ಎರಡು ಮೂಲಕ ನಿಮಗೆ ಒಂದು ಹುದ್ದೆನ ನಿಗದಿಪಡಿಸಿರುವಂಥದ್ದು. ಅದಾದಮೇಲೆ ನಿಮಗೆ ಒಂದು ಅಟೆಂಡರು, ಸೊ ನಿಮ್ಗೆ ಅಟೆಂಡರ್ಗೂ ಸಹ ನೂರು ಮಾರ್ಕ್ಸ್ ಇರುವಂಥದ್ದು. ಆ ನೂರು ಮಾರ್ಕ್ಸಲ್ಲಿ ನಿಮಗೆ ಕನ್ನಡ ಭಾಷೆ ಮತ್ತು ಸಾಮಾನ್ಯ ಜ್ಞಾನ ಎರಡೂ ಸಹ ಐವತ್ತೈವತ್ತು ಮಾರ್ಕ್ಸ್ ಇರುವಂಥದ್ದು. ಸೊ ಎರಡೂ ಸಹ ನೋಡ್ಕೋಬೋದು, ಎರಡೂ ಸೇಮ್ ಇರುವಂಥದ್ದು. ಇದಕ್ಕೆ ಸಂಬಂಧಪಟ್ಟಂಗೆ ನಿಮಗೆಲ್ಲ ಆದಮೇಲೆ ನಿಮಗೆ ಒನ್ is to five ಅನುಪಾತ ಅಂದರೆ ರೇಷಿಯೋದಲ್ಲಿ ನಿಮಗೆ ಒಂದು ಇಂಟರ್ವ್ಯೂನ ಕರೆದು ಇಂಟರ್ವ್ಯೂವಲ್ಲಿ ನಿಮಗೆ ಒಂದು ನೀವೇನು ಎಕ್ಸಾಮಲ್ಲಿ ಪಡ್ಕೊಂಡಿರ್ತೀರ ಅದನ್ನು ಎಂಬತ್ತೈದು ಪರ್ಸೆಂಟ್ಗೆ ಇಳಿಸ್ಬಿಟ್ಟು ಇನ್ನು ಹದಿನೈದು ಪರ್ಸೆಂಟ್ಗೆ ನಿಮಗೆ I mean ಹದಿನೈದು ಅಂಕಗಳೇನಿದೆ ಆ ಒಂದು ಹದಿನೈದು ಅಂಕಕ್ಕೆ ನಿಮಗೆ ಸಪ್ರೇಟಾಗಿ ಇಂಟರ್ವ್ಯೂ ಮಾಡ್ತಾರೆ. ಅದರಲ್ಲಿ ಯಾರು ಪಾಸ್ ಆಗ್ತಾರೆ ಅಂಥವ್ರನ್ನ ಸೆಲೆಕ್ಷನ್ ಮಾಡ್ತಾ ಹೋಗ್ತಾರೆ. ಮತ್ತು ನೀವು ಏನಾದ್ರು ಡ್ರೈವರ್ ಕೆಲಸಕ್ಕೆ ಏನೋ ಇದು ಮಾಡ್ತಿದ್ದೀರಾ ಅಂದರೆ ನಿಮಗೆ ಒಂದು ಲೈಟ್ ಮೋಟಾರ್ ವೆಹಿಕಲ್ ಏನಿದೆ ಈ ಒಂದು ಲೈಟ್ ಮೋಟಾರ್ ವೆಹಿಕಲ್ದು ಲೈಸೆನ್ಸ್ ಜೊತೆಗೆ ಅದ್ರ ಕೌಶಲ್ಯನ ನಿಮಗೆ ಫಸ್ಟೇ ಟೆಸ್ಟ್ ಮಾಡ್ತಾರೆ ಅಂತಲೇ ಹೇಳ್ಬೋದು. ಇದಿಷ್ಟು ನಿಮಗೆ ಮೇನ್ ಮೇನ್ ಆಗಿರುತ್ತೆ. ಮತ್ತು ಅರ್ಹತೆಗಳು, ಒಂದು ಅರ್ಹತಾ ಷರತ್ತುಗಳು ಏನೇನಿದೆ, ಸೊ ಅವರು ಒಂದು ಭಾರತೀಯ ನಾಗರಿಕರಾಗಿರಬೇಕು, ಒಂದು ಆರೋಗ್ಯವಂತರಾಗಿರ್ಬೋದು, ಆರೋಗ್ಯವಂತರಾಗಿರಬೇಕು. ಸೊ ಯಾವುದೇ ಒಂದು ವೈದ್ಯಕೀಯವಾಗಿ ಇವರು ಅನರ್ಹ ಇದ್ದಾರೆ ಅಂತ ಯಾವುದೇ ಸರ್ಟಿಫಿಕೇಟ್ಗಳು ಇರಬಾರ್ದು. ಸೊ ಅಂಥವರು ಅರ್ಜಿಗಳನ್ನ ಸಲ್ಲಿಸ್ಕೋಬೇಕು. ಜೊತೆಗೆ ನಿಮಗೆ ಯಾವ್ಯಾವ ರೀತಿ ಅನರ್ಹತೆಗಳು ಇರ್ತಾರೆ, ಸೊ ಅಂಥವ್ರಿಗೆ ಈ ಒಂದು ಜಾಬ್ನ ಕೊಡೋದಿಲ್ಲ, ಅದನ್ನು ಒಂದಷ್ಟೆಲ್ಲ ಡೀಟೇಲ್ಸ್ಗಳು ಕೊಟ್ಟಿದ್ದಾರೆ. ಸೊ ಪ್ರತಿಯೊಂದನ್ನು ನೋಡ್ಕೊಳ್ಳಿ. ಅದಾದಮೇಲೆ ನೀವೇನಾದ್ರು ಜಾತಿ ಮೀಸಲಾತಿ ಏನಾದ್ರು ಪಡ್ಕೋತೀನಿ ಅಂತಂದರೆ ನೀವು ಜಾತಿಗೆ ಸಂಬಂಧಪಟ್ಟಂಗೆ ನಮೂನೆ ಡಿ ಇರುತ್ತೆ. ಸೊ ಕೆಳಗಡೆ ನಿಮಗೆ ತೋರಿಸ್ತಾ ಹೋಗ್ತೀನಿ, ನೋಡ್ಕೋಬೋದು. ನಮೂನೆ ಡಿನ ಒಂದ್ಸಲಿ ಅದನ್ನು ಫಾರ್ಮ್ ತೊಗೊಂಡು ಫಿಲ್ ಮಾಡಬೇಕು. ಪ್ರವರ್ಗ ಒಂದು ಮತ್ತು ನಮೂನೆ ಇ, ಆ ಒಂದು ಪ್ರವರ್ಗ ಒಂದಕ್ಕೆ ಸೇರಿರುವಂಥವ್ರು ನಮೂನೆ ಇನ ಫಿಲ್ ಫಿಲ್ ಮಾಡ್ತಾ ಹೋಗಬೇಕು. ಪ್ರವರ್ಗ ಎರಡು ಎ, ಎರಡು ಬಿ, ಮೂರು ಎ, ಮೂರು ಬಿ ಮೀಸಲಾತಿಗೆ ಸಂಬಂಧಪಟ್ಟದ್ದು ನಮೂನೆ ಎಫನ್ನ ನೀವು ತಗೊಂಡು ನೀವು ಅರ್ಜಿನ ಫಿಲಪ್ ಮಾಡಬೇಕಾಗತ್ತೆ. ಇದಿಷ್ಟು ನಿಮಗೆ ಒಂದು ಮೇನ್ ಮೇನ್ ಒಂದು ಇಂಪಾರ್ಟೆಂಟ್ ಮ್ಯಾಟರ್ಸ್ I mean ಇನ್ಫಾರ್ಮೇಷನ್ಗಳಾಗಿರುತ್ತೆ. So ನೀವು ಗ್ರಾಮೀಣ ಅಭ್ಯರ್ಥಿ ಆಗಿದ್ದರೆ ಗ್ರಾಮೀಣ ಅಭ್ಯರ್ಥಿಯವರು, ಮತ್ತು ಕನ್ನಡ ಮಾಧ್ಯಮದಲ್ಲಿದ್ದರೆ, ಅಂದರೆ ಯಾವುದೇ ಆದರೂ ನೀವು ಒಂದನೇ ಕ್ಲಾಸಿಂದ ಹತ್ತನೇ ಕ್ಲಾಸ್ವರೆಗೂ ಮಾತ್ರನೇ ಮಾಡಿರುವಂಥವ್ರು ಗ್ರಾಮೀಣ ಅಭ್ಯರ್ಥಿ, ಕನ್ನಡ ಮಾಧ್ಯಮ ಇದೆಲ್ಲ ಏನಿದೆ, ಸೊ ಒಂದನೇ ಕ್ಲಾಸಿಂದ ಹತ್ತನೇ ಕ್ಲಾಸ್ವರೆಗೂ ಯಾರು ಮಾಡಿರ್ತಾರೆ ಅಂಥವ್ರಿಗೆ ಮಾತ್ರನೇ ಆ ಮೀಸಲಾತಿಗಳು ಸಿಗುವಂಥದ್ದು. ಸೊ ಇದನ್ನೆಲ್ಲ ನೋಡ್ಕೋಬೋದು. ನಿರ ಯೋಜನೆಯಿಂದ ನಿರಾಶ್ರಿತ ಆಗಿರುವಂಥವ್ರು, ಇದೆಲ್ಲ ಪ್ರತಿಯೊಂದು ನಿಮಗೆ ಡೀಟೇಲ್ಸ್ಗಳು ಸಿಗ್ತಾ ಹೋಗುತ್ತೆ. ಸೊ ನಾನು ನಿಮಗೆ ಇದನ್ನು Telegram ಗ್ರೂಪಲ್ಲಿ ಹಾಕಿರ್ತೀನಿ, ನೋಡ್ಕೋಬೋದು. ಒಂದಷ್ಟು ನಿಮಗೆ ಒಂದು ವಿಶೇಷ ಸೂಚನೆಗಳನ್ನೆಲ್ಲ ಕೊಡ್ತಾ ಹೋಗ್ತಾರೆ. ನೀವೇನಾದ್ರು ಬ್ಯಾಂಕ್ ಹತ್ರ ಒಂದು ಪತ್ರ ವ್ಯವಹಾರ ಆಗಿರ್ಬೋದು, ದುಡ್ಡು ಆಗಿರ್ಬೋದು, ಇದು ಯಾವುದೇ ರೀತಿಯಾಗೂ ಮಾಡ್ಬೋದು. ಮಾಡೋದ್ರೆ ನಿಮಗೆ ಅದೆಲ್ಲ ಆ ಥರ ಎಲ್ಲ ಮಾಡಿದ್ರೆ ನಿಮ್ಮನ್ನ ಆಗಲೇ ಕೆಲಸದಿಂದ ಇದು ಮಾಡ್ತಾ ಹೋಗ್ತಾರೆ. ಅದೆಲ್ಲ ಪ್ರತಿಯೊಂದು ನಿಯಮಗಳಿದೆ, ನೋಡ್ಕೋಬೋದು. ನಮೂನೆ ಡಿ ಆಗಿರ್ಬೋದು, ಇದು ನಮೂನೆ ಡಿ ಆಗಿರುತ್ತೆ, ಇದು ನಮೂನೆ ಇ ಆಗಿರುವಂಥದ್ದು, ಇದು ಬಂದು ನಿಮಗೆ ನಮೂನೆ ಎಫ್ ಆಗಿರುವಂಥದ್ದು. ಇದಿಷ್ಟು ನಿಮಗೆ ಸಿಗುತ್ತೆ. ಇದನ್ನೆಲ್ಲ ಚೆಕ್ ಮಾಡ್ಕೋಬೋದು. ಚೆಕ್ ಮಾಡ್ಕೊಂಡು ಇದನ್ನು ಡೌನ್ಲೋಡ್ ಮಾಡ್ಕೊಳ್ಳಿ. ಡೌನ್ಲೋಡ್ ಮಾಡ್ಕೊಂಡು ಇದನ್ನೆಲ್ಲ ಫಿಲ್ ಮಾಡಿ. ಇದಿಷ್ಟೇ ಫ್ರೆಂಡ್ಸ್, ಈ ಥರ ಒಂದು ಮಂಡ್ಯ ಡಿ ಸಿ ಸಿ ಬ್ಯಾಂಕಲ್ಲಿ ಖಾಲಿ ಇರುವಂಥ ಹುದ್ದೆಗಳಾಗಿರುತ್ತೆ. ಈ ಒಂದು ವಿಡಿಯೋ ನಿಮಗೆ ಇಷ್ಟ ಆಗಿತ್ತು ಅಂತ ಅನ್ಕೋತೀನಿ. ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿ, ಈ ವಿಡಿಯೋನ ನಿಮ್ಮ ಫ್ರೆಂಡ್ಸ್ ಫ್ಯಾಮಿಲಿಗೆ ಶೇರ್ ಮಾಡಿ. ನಮ್ಮ ಚಾನಲ್ಗೆ ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡಲೇ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಆಗಿ ಫ್ರೆಂಡ್ಸ್. ನೆಕ್ಸ್ಟು ನಿಮಗೆ ನಾನು ಈ ಒಂದು ಅಪ್ಲಿಕೇಶನ್ ಯಾವ ರೀತಿ ಹಾಕುವಂಥದ್ದು ಅನ್ನೋದು ನಾನು ನಿಮಗೆ ಒಂದು ವಿಡಿಯೋ ಮಾಡಿ ತಿಳಿಸ್ತಾ ಹೋಗ್ತೀನಿ. ಅಲ್ಲಿವರೆಗೂ ನಮ್ಮ ವೀಡಿಯೋಗಳನ್ನ ನೋಡ್ತಾ ಇರಿ. Thank you so much ಎಲ್ಲರಿಗೂ.